ರಾ- ರಾಷ್ಟ್ರಾದ್ಯಂತ, ವಿಶ್ವಾದ್ಯಂತ ವಿಶ್ವ ಹಾಲು ದಿನಾಚರಣೆಯನ್ನು ಆಚರಿಸಲಾಗ್ತದೆ. ಮೇನ್ ಉದ್ದೇಶಪ್ಪ ಹಾಲು ಹಾಲಿಂದಂದ್ರೆ ಈ ಈ ಈ ಸರಿದು ಲೆಟಸ್ ಸುಮಾರು ಸ್ಲೋಗನ್ಸ್ ಇದೆ ಡೈರಿ ಇಂಡಸ್ಟ್ರಿ ಬಗ್ಗೆ. ಸುಮಾರು ಸೊ ಈಗ ಒಂದೊಂದು ವರ್ಷ ಒಂದೊಂದು ಸ್ಲೋಗನ್ ಅನ್ನು ಅಳವಡಿಸ್ಕೊಂಡು ನಮ್ಮ ಹಾಲು ದಿನಾಚರಣೆಯನ್ನು ಆಚರಿಸ್ತಾ ಇದೀವಿ. ಈಗ ನಾವು ಎಲ್ಲ ನಂದಿನಿ ಬಳಗದವರು ಇದರ ಇರೋದ್ರಿಂದ ಹಾಲಿನ ಬಗ್ಗೆ ನಮಗೆ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ನಮಗೆ ಅದರ ಮ- ಮಹತ್ವನ ಗೊತ್ತಿರ್ತದೆ. ಆದ್ರೆ ನಾವು ಸಾರ್ವಜನಿಕರಿಗೆ ಹಾಲು ಎಂದರೆ ಏನು ಅನ್ನುವುದನ್ನ ನಾವು ಪ್ರಚಾರಪಡಿಸಬೇಕು. ಈ ನಿಟ್ಟಿನಲ್ಲಿ ಒಂದು ಸಣ್ಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರ ಒಂದು ದೃಶ್ಯ ದೃಷ್ಟಿ ನಮ್ಮ ನಂದಿನಿಯ ಕಡೆಗೆ ಆ, ಸೆಳೆಯುವಂತ ಒಂದು ಸಣ್ಣ ಪ್ರಯತ್ನನ ಈ ಒಂದು ಕಾರ್ಯಕ್ರಮದ ಮುಖಾಂತರ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಜನರಿಗೆ ಹಾಲಿನ ಒಂದು ವಿಶಿಷ್ಟತೆ ಮತ್ತು ಹಾಲಿನ ಉಪಯೋಗದ ಬಗ್ಗೆ ನಮ್ಮ ಎಲ್ಲ ತಜ್ಞರು ನಿಮ್ಮನ್ನು ಉದ್ದೇಶಿಸಿ ನಾನು ಮಾತಾಡಲಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಾವೆಲ್ಲ ಆ, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆ ವೈಯಕ್ತಿಕವಾಗಿ ತಮ್ಮ ಎಲ್ಲರಿಗೂ ವಂದಿಸ್ತಾ ಈ ಕಾರ್ಯಕ್ರಮದ ಮುಂದಿನ ಭಾಗವನ್ನು ಚಾಲನೆಗೊಳಿಸಲಿಕ್ಕೆ ಆ, ಅನುವು ಮಾಡಿಕೊಡ್ತೇನೆ. ಜೈ ಹಿಂದ್.
ನಾವು ಪ್ರೋಗ್ರಾಮಿಂಗ್ ಅಂತ ಕರಿತೀವಿ. ನೆಕ್ಸ್ಟ್ ಯಾ ಎಷ್ಟು ಚೆನ್ನಾಗಿ ಮಗು ಹೊಟ್ಟೆ ಒಳಗಡೆ ಬೆಳೆದಿರುತ್ತೆ, ಹೊರಗಡೆ ಬಂದ್ಮೇಲೂ ಕೂಡ ಅದ್ರ ಗ್ರೋತ್ ಪೊಟೆನ್ಷಿಯಲ್ ಅಷ್ಟೇ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಅದು ಬೆಳ್ಕೊಳ್ತಾ ಹೋಗುತ್ತೆ. ಯಾವ ತಾಯಿ ಗರ್ಭಾವಸ್ಥೆಯಲ್ಲಿ ಚೆನ್ನಾಗಿ ಹಾಲು ಕುಡ್ದಿರ್ತಾರೋ ಆ ಮಗುವಿನ ಹುಟ್ಟಿನ ತೂಕ, ಅಂದ್ರೆ ಬರ್ತ್ ವೇಟ್ ಅಂತ ಕರಿತೀವಲ್ಲ, ಅದು ಚೆನ್ನಾಗಿರುತ್ತೆ. ಮಕ್ಕಳು ಉದ್ದವಾಗಿರ್ತಾರೆ ಹಾಗೂ ಪೌಷ್ಟಿಕ ದಷ್ಟಪುಷ್ಟವಾಗಿರೋ ಮಕ್ಕಳುಗಳು ಹುಟ್ಟುತ್ತಾರೆ.
ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ಇಪ್ಪತ್ತು ಐದು ವರ್ಷಗಳಿಂದ ಈ ಒಂದು ವಿಶ್ವ ಹಾಲು ದಿನವನ್ನ ಆಚರಣೆ ಮಾಡಿಕೊಂಡು ಈ ಒಂದು ಹಾಲಿನ ಪ್ರಾಮುಖ್ಯತೆಯನ್ನ ಸಾರ್ತಾ, ಜೊತೆಗೆ ನಮ್ಮ ನಂದಿನಿ ಹಾಲನ್ನ ಮತ್ತು ಹಾಲಿನ ಉತ್ಪನ್ನಗಳನ್ನ ನಮ್ಮ ಈ ನಂದಿನಿ ಕುಟುಂಬ ಇಡೀ ರಾಜ್ಯದ ಜನತೆಗೆ ಅಲ್ಲದೆ ಇಡೀ ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ಇವತ್ತು ನಮ್ಮ ನಂದಿನಿ ಉತ್ಪನ್ನಗಳು ಮಾರಾಟ ಆಗ್ತಿರ್ತಕ್ಕಂಥದ್ದು ಬಹಳ ಸಂತೋಷವಾದಂತಹ ವಿಚಾರ. ಜೊತೆಗೆ ಇವತ್ತು ಅನೇಕ ವಿಚಾರಗಳನ್ನ ನಮ್ಮ ಡಾಕ್ಟರ್ ಕವಿತಾ ಅವರು ಇರ್ಬೋದು, ಶಶಿಕಲಾ ಇರ್ಬೋದು, ಶಿವ ಅವರು ಇರ್ಬೋದು, ಬಹಳ ಸಂಕ್ಷಿಪ್ತವಾಗಿ ತಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು. ದುರ ಆಲೋಚ ದುರ ಆಲೋಚನೆಗಳಿಲ್ಲದೆ, ಅತಿಯಾದ ಲಾಭದ ಆಸೆ ಇಲ್ಲದೆ, ಗ್ರಾಹಕರ ಹಿತದೃಷ್ಟಿಯಿಂದ ಮತ್ತು ರೈತರ ಹಿತದೃಷ್ಟಿಯಿಂದ ಎರಡನ್ನೂ ಕೂಡ ಸಮತೂಗಿಸ್ತಕ್ಕಂಥ ಕೆಲಸವನ್ನ ನಮ್ಮ ಕೆ ಎಂ ಎಫ್ ಕೂಡ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ತಾವೆಲ್ಲರೂ ತಮ್ಮ ಅಕ್ಕಪಕ್ಕದ ಮನೆಯವ್ರಿಗಿರ್ಬೋದು, ನೀವು ಎಲ್ಲೆಲ್ಲಿ ಸಾಧ್ಯ ಆಗ್ತಕ್ಕಂಥದ್ದು ಸಾಧ್ಯ ಆಗುತ್ತೋ ಎಲ್ಲ ಜನಗಳಿಗೆ ನಮ್ಮ ನಂದಿನಿ ಉತ್ಪನ್ನಗಳು ಮತ್ತು ಹಾಲನ್ನು ಉಪಯೋಗ ಮಾಡಲಿಕ್ಕೆ ಅವರ ತಿಳಿ ಹೇಳ್ಕುವಂತಹ ಒಂದು ಕೆಲಸವನ್ನ ತಾವೆಲ್ಲರೂ ಮಾಡಬೇಕು. ಹಾಗೂ ಇಡೀ ದೇಶದಲ್ಲಿ ನಮ್ಮ ನಂದಿನಿ ಮಾರಾಟ ಆಗಲಿಕ್ಕೆ ನಿಮ್ಮೆಲ್ಲರ ಶ್ರಮ ಕೂಡ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಹಾಗೂ ನಮ್ಮ ನಮ್ಮ ಮೈಸೂರಿನಲ್ಲಿ ನಾವು ಏನು ಉತ್ಪಾದನೆ ಮಾಡ್ತೀವಿ, ಮ್ಯಾಂಗೋ ಲಸ್ಸಿ ಇರ್ಬೋದು, ರಾಗಿ ಅಂಬ್ಲಿ ಇರ್ಬೋದು, ಬಯೋಟಿಕ್ ಮಜ್ಜಿಗೆ ಇರ್ಬೋದು, ಪ್ರೋಬಯೋಟಿಕ್ ಮೈ ಮೈಸೂರು ಇದಿರ್ಬೋದು, ಮೊಸರು ಇರ್ಬೋದು. ನಂದಿನಿ ಈ ವಿಶ್ವ ದಿನ ಹಾಲು ದಿನದ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಉತ್ಪನ್ನಗಳ ಮೇಲೆ ಸರಿಸುಮಾರು ಹದಿನೈದು ಪರ್ಸೆಂಟ್ ನಾವು ಡಿಸ್ಕೌಂಟ್ ಅನ್ನ ಕೊಡ್ಲಿಕ್ಕೆ ಈ ದಿನ ನಾವೆಲ್ಲ ನಿರ್ದೇಶಕರ ಒಂದು ಸಲಹೆ ಮೇರೆಗೆ ನಾವು ಒಂದು ತೀರ್ಮಾನವನ್ನ ಮಾಡಿದ್ದೀವಿ. ಈ ಒಂದು ಹದಿನೈದು ಪರ್ಸೆಂಟ್ ನಾವೇನು ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ, ಇದನ್ನ ಸಾರ್ವಜನಿಕರು ಮತ್ತೆ ನಮ್ಮ ಗ್ರಾಹಕರು ಇದನ್ನ ಉಪಯೋಗ ಮಾಡಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಬೇರೆ ಉತ್ಪನ್ನಗಳ ಮೇಲೆ ಅವರ ವ್ಯಾಮೋಹವನ್ನ ಕಡಿಮೆ ಮಾಡಿ ನಮ್ಮ ನಂದಿನಿ ಉತ್ಪನ್ನ, ರೈತರ ಸಂಸ್ಥೆಯಾಗಿರ್ತಕ್ಕಂಥ ಈ ನಂದಿನಿ ಉತ್ಪನ್ನಗಳನ್ನ ಹೆಚ್ಚು ನಮ್ಮ ಸಾರ್ವಜನಿಕರು ಬಳಸಬೇಕು ಅಂತ ಈ ಮುಖಾಂತರ ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ನಂದಿನಿ.